Darshan ಕೇಸ್, ಈ Darshan ಕೇಸ್ನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕೊಲೆಗೂ ಮತ್ತೆ ಬೇರೆ ನಡೆದಿರ್ತಕ್ಕಂಥ ಕೊಲೆಯ ಅಪರಾಧಗಳು ಏನಾದರೂ ಒಂದು ವ್ಯತ್ಯಾಸ ಇದೆಯಾ, ಇಲ್ಲ ಹೋಲಿಕೆ ಇದೆಯಾ ಅಂತ ಸುಮಾರು ಜನ ನನಗೆ ಕೇಳ್ತಾ ಇದ್ರು. ಬಟ್ ಡೆಫಿನೆಟ್ಲಿ ನೋಡಿ, ಈ Darshan ಕೇಸ್ನಲ್ಲಿ ಈ ಕೊಲೆ ಅಪರಾಧಕ್ಕಿಂತ ಷಡ್ಯಂತ್ರಗಳೇ ಜಾಸ್ತಿ ಕಾಣಿಸ್ತಾ ಇದೆ. ಈ ಅಪರಾಧ ಸುತ್ತ ಬರೀ ಷಡ್ಯಂತ್ರನೇ ಎತ್ತಿ ತೋರಿಸ್ತಾ ಇದೆ. ಯಾಕೆ ಅಂತ ಹೇಳ್ತೇನೆ ನೋಡಿ, ಇದರಲ್ಲಿ ಮೂರು ಷಡ್ಯಂತ್ರಗಳು ಎತ್ತಿ ಕಾಣಿಸ್ತಾ ಇದೆ. ಮೊದಲನೇ ಷಡ್ಯಂತ್ರ ಅಂದ್ರೆ ಮೊದಲನೇ ಪಿತೂರಿ ಅಂತ ಏನ್ ಹೇಳ್ತೀವಿ, ಇದು ಪವಿತ್ರ ಗೌಡ. ಪವಿತ್ರ ಗೌಡಗೆ ತಂದು ಬಂದಿರತಕ್ಕಂತ ಮೆಸೇಜು, ಆ ಮೆಸೇಜ್ ಅನ್ನ ಅವಳು ಆ ಪವನ್ಗೆ ಹೇಳ್ತಾಳೆ. ಪವನ್ಗೆ ಹೇಳ್ಮಾಡಿ ಆ Renukaswamy ಯಾರು ಅಂತ ಟ್ರೇಸ್ ಮಾಡ್ತಾರೆ, ಅವನ ಅಡ್ರೆಸ್ ಟ್ರೇಸ್ ಮಾಡ್ತಾರೆ. ಅಲ್ಲಿಂದ ಕರ್ಕೊಂಡು ಬಂದು ಎಲ್ಲ ಪ್ಲಾನಿಂಗ್ ಮಾಡಿ ಅಲ್ಲಿಂದ ಬೆಂಗಳೂರು ಕರ್ತಿರ್ತಾರೆ. ಸೊ ಪವಿತ್ರ ಗೌಡದ ಷಡ್ಯಂತ್ರ ಇಷ್ಟೇ, ಅವನ್ನ ಟ್ರೇಸ್ ಮಾಡೋದು, ಅವನನ್ನ ಕರ್ಕೊಂಡ್ ಬರೋದು, ಪ್ಲಸ್ Darshan ಗೆ ಹೇಳಿ Darshan ನ್ನ ಮತ್ತು Darshan ನ ಸಂಗಡಿಗರು ಯಾರಿದ್ದಾರೆ ಅವರ ಶಕ್ತಿಯನ್ನ ಉಪಯೋಗಿಸೋದು. ಸೊ ಇದು ಪವಿತ್ರ ಗೌಡನ ಪಿತೂರಿ. ಅವ್ರಿಗೆ ಒಂದೇ ಪಿತೂರಿ ಏನಂದ್ರೆ ಇವನ ಮೇಲೆ ಸೇಡು ತೀರಿಸ್ಕೋಬೇಕು ಅಂತ, ಅದನ್ನ Darshan ಉಪಯೋಗ ಮಾಡ್ಕೊಳ್ತಾರೆ. ಸೊ Darshan ಉಪಯೋಗ ಮಾಡ್ಕೊಂಡು ತದನಂತರ Darshan ಈ ಬೆಂಗಳೂರು ಕರ್ತಂದ ಮೇಲೆ ಅಲ್ಲಿವರೆಗೂ ಇವರಿಗೆ ಸಾಯಿಸ್ಬೇಕು ಅಂತ ಏನು ಉದ್ದೇಶ ಕಂಡು ಬರೋದಿಲ್ಲ. ಯಾಕಂದ್ರೆ ಈ ಸರ್ಕಮ್ಸ್ಟೆನ್ಸಸ್ ನೋಡಿದ್ರೆ ಆ ರೀತಿ ಯಾವುದು ಕಂಡು ಬರೋದಿಲ್ಲ. ಬಟ್ ಏನಂದ್ರೆ ಇವನಿಗೆ ಬೆದರಿಸ್ಬೇಕು, ಬೆದರಿಸ್ಬಿಟ್ಟು ಇಲ್ಲ ಇವನಿಗೊಂದು ಏನಾದ್ರೂ ಇವನು ಯಾಕೆ ಹೀಗ್ ಮಾಡಿದ ಅಂತ ಒಂದು ವಾರ್ನಿಂಗ್ ಮಾಡೋದು, ಈ ತರ ಒಂದು ಉದ್ದೇಶ ಎದ್ದು ಕಾಣಿಸ್ತಾ ಇದೆ. ಸೊ ಇದೆಲ್ಲ ನಂತರ ಅಲ್ಲಿ ನಡೆದಿರ್ತಕ್ಕಂಥ ಸಂಗತಿ, ಬಟ್ ಡೆಫಿನೆಟ್ಲಿ ಅಲ್ಲಿ ನಡೆದಿರೋ ಸಂಗತಿ ಪವಿತ್ರ ಗೌಡಳ ಒಂದು ಇನ್ಫ್ಲುಯೆನ್ಸ್ ಇಂದ Darshan ಜಾಸ್ತಿ ಪ್ರವೋಕ್ ಆಗಿ ಅಲ್ಲಿ ನಡೆದಿರ್ತಕ್ಕಂಥ ಒಂದು ಎದುರಿಸಿಕೆ ಹೋಗಿರ್ತಕ್ಕಂಥ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಆ ಒಂದು ಸಾವು ಸಂಭವಿಸೋದು ಈ ಕೇಸ್ನಲ್ಲಿ ಒಂದು ತಿರುವು. ಸೊ ಇದಾದ ನಂತರ ಅಂದ್ರೆ ಈ ಸಾವು ಆಕಸ್ಮಿಕವೋ ಇಲ್ಲೋ ಅಂತ ಬರ ದಿನಗಳಲ್ಲಿ ಗೊತ್ತಾಗತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಈ ಸತ್ತ ನಂತರ ಈಗ ಬರೋದು ಎರಡನೇ ಷಡ್ಯಂತ್ರ. ಆ ಎರಡನೇ ಷಡ್ಯಂತ್ರ ಇದು Darshan ಮಾಡಿರೋ ಷಡ್ಯಂತ್ರ, ಇದು ಪವಿತ್ರ ಗೌಡ ಇರೋದಿಲ್ಲ ಇದರಲ್ಲಿ. ಯಾಕಂದ್ರೆ Darshan ಮಾಡಿದ ಷಡ್ಯಂತ್ರ, ಬಟ್ ಈ ಷಡ್ಯಂತ್ರ ಫೇಲ್ಡ್ conspiracy ಅಂತೀವಿ ನಾವು, ಫೇಲ್ಡ್ ಸ್ಟ್ರಾಟಜಿ. ಯಾಕೆಂದ್ರೆ Darshan ಮಾಡಿರೋ ಷಡ್ಯಂತ್ರ ಇಷ್ಟೇ, ಆ ಹೆಣನ, ಆ ಶವವನ್ನ ಯಾವ ರೀತಿ ಡಿಸ್ಪೋಸ್ ಮಾಡಬೇಕು ಅದಕ್ಕೆ ಒಂದು ಯೋಜನೆ ನಿರೂಪಿಸಿದ್ದು, ಪ್ಲಸ್ ಅದಕ್ಕೆ ಜನಗಳನ್ನ ಅಪಾಯಿಂಟ್ ಮಾಡಿ ಅವ್ರಿಗೆ ದುಡ್ಡು ಕೊಡೋದು, ಪ್ಲಸ್ ಅದಲ್ಲದೆ ಈ ಅವ್ರನ್ನ ಲಾಯರು ಪೊಲೀಸ್ ಸ್ಟೇಷನ್ ಸರೆಂಡರ್ ಆಗಿ ಅಲ್ಲಿಂದ ಆಚೆ ಕರ್ಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಪಿತೂರಿ, ಆ ಷಡ್ಯಂತ್ರ. ಬಟ್ ಈ ಷಡ್ಯಂತ್ರ ಫೇಲ್ಡ್ ಕಾನ್ಸ್ಪಿರೆನ್ಸ್ ಅಂತ ಹೇಳ್ತೀವಿ. ಯಾಕಂದ್ರೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಈ ಪೊಲೀಸ್ ಅರೆಸ್ಟ್ ಮಾಡಿದಾರೆ ನೋಡಿ, ಇದು Darshan ಮತ್ತು ಅವರ ಟೀಮ್ ಏನಿದೆ, it has gone unexpected or unplanned. ಇದು ಆಗತ್ತೆ ಅಂತ ಅವರು ಕನಸು ನನಸಿನಲ್ಲೂ ಅವರು ಇದನ್ನು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಆಗತ್ತೆ ಅಂತ ಗೊತ್ತಿತ್ತು, ಬಟ್ ಇವ್ರಿಗೆ ಅರೆಸ್ಟ್ ಮಾಡೋಂತ ಶಕ್ತಿ ಯಾವ್ದೋ ಇದೆ ಅಂತ ಆ ಒಂದು ಧೈರ್ಯ ಇಲ್ಲ ಒಡ್ಡು ಮಂಡತನ ಈ Darshan ಅಲ್ಲಿ ಇತ್ತು ಅಂತ ಎದ್ದು ಕಾಣಿಸ್ತಾ ಇದೆ. ಇದಾದ ನಂತರ ಪೊಲೀಸ್ ತನಿಖೆ ಏನಿದೆ ಇದರಲ್ಲಿ ಬರ್ತಾ ಬರ್ತಾ ಮೂರನೇ ಷಡ್ಯಂತ್ರ ಎತ್ತು ಕಾಣಿಸ್ತಾ ಇದೆ. ಈ ಮೂರನೇ ಷಡ್ಯಂತ್ರ ಏನಾಗ್ತದೆ, ಇದು ಯಾರು ಮಾಡಿದ್ದು ಇದು ಅಂತ ಇದು ಗೊತ್ತಾಗ್ತಾ ಇಲ್ಲ. ಬಟ್ ಷಡ್ಯಂತ್ರ ಅಂದು ಎತ್ತು ಕಾಣಿಸ್ತದೆ. ನಾವು ಈಗ ಷಡ್ಯಂತ್ರ ಅಂತ ಯಾಕೆ ಹೇಳ್ತೀವಿ ಅಂತ ನೀವು ಅನ್ಕೊಂಡಿರ್ಬೋದು. ನೋಡಿ, ಷಡ್ಯಂತ್ರ ಅಂತ ಹೇಳಲಿಕ್ಕೆ ಕಾರಣ ಇಷ್ಟೇ. ನೋಡಿ, ಇದಕ್ಕೂ ಮುಂಚೆ ಬೇಕಾದಷ್ಟು ಅಪರಾಧಗಳು ಬೆಂಗಳೂರಲ್ಲಿ ನಡೀತು. ಅದರ ತನಿಖೆ ಯಾವ ರೀತಿ ಇತ್ತು ಅಂತ ನೀವೇ ನೋಡಿದ್ರಿ. ಉದಾಹರಣೆಗೆ ರಾಮೇಶ್ವರಂ ಕೆಫೆ ಬ್ಲಾಸ್ಟ್, ಪೊಲೀಸ್ ಅವ್ರು ಏನ್ ಮಾಡಿದ್ರು ಅಂತ ನಿಮ್ಗೆ ಗೊತ್ತು, ರಾಜಕಾರಣಿಗಳು ಏನ್ ಮಾಡಿದ್ರು ಅಂತ ಗೊತ್ತು. ಅದಾನಂತ NIA ಬರ್ಬೇಕಾಯ್ತು. KG ಹಳ್ಳಿ DJ ಹಳ್ಳಿ ಕೇಸ್ನಲ್ಲಿ ಇದುವರೆಗೂ ಏನಾಗಿದೆ ಅಂತ ಅದು ನಿಮಗೆ ಗೊತ್ತು. ರುದ್ರೇಶ್ ಮರ್ಡರ್ ಕೇಸ್ನಲ್ಲೂ ಅದರಲ್ಲೂ ಈ ಪೊಲೀಸ್ ಅವ್ರು ಏನ್ ಮಾಡಿದ್ರು, ಆಮೇಲೆ NIA ಬರ್ಬೇಕಾಗಿತ್ತು, ಅದು ನೀವು ಕಂಡಿದ್ದೀರಿ. ಎಲ್ಲದಕ್ಕಿಂತ ಈ ಮಾದಕ ವಸ್ತುಗಳ ಮೇಲೆ ತನಿಖೆ ಯಾವ ರೀತಿ ಆಗಿದೆ, ಆಗ್ತಾ ಇದೆ ಅಂತನೂ ಅದು ನಿಮಗೆ ಗೊತ್ತಿರ್ತಕ್ಕಂಥದ್ದು. ಇದಲ್ಲದೆ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಏನಾಯ್ತು, ತನಿಖೆ ಯಾವ ಮಟ್ಟಕ್ಕೆ ಹೋಯ್ತು ಅಂತ ಅದು ನೀವು ನೋಡಿದಿರಿ. ಸೊ ಇದನ್ನೆಲ್ಲ ನೋಡಿದಾಗ ಇದರಲ್ಲಿ ಅನ್ಕೊಳ್ಳೋಣ, ಇದರಲ್ಲಿ ಇಲ್ಲ ಪೊಲೀಸರು ತುಂಬಾ ಮುತುವರ್ಜಿಯಿಂದ ಮಾಡಿದ್ದಾರೆ, ಒಪ್ಕೊಳ್ಳೋಣ. ಬಟ್ ಇದಾದ ನಂತರ ತನಿಖೆಯ ಒಂದು ಹಂತ ಹಂತವು ಮಾಡಿದ ಪ್ರಸಾರ, ಅದಲ್ಲದೆ ಇವರು ಒಂದು ಕಾರಾಗೃಹ ಪ್ರಿಸನ್ಗೆ ಹೋದ್ಮೇಲೆ ಪ್ರಿಸನ್ ಅಲ್ಲಿ ಎವ್ರಿ ಡೇ ಅವ್ರು ಏನ್ ಮಾಡ್ತಾರೆ, ಏನ್ ತಿಂತಾರೆ, ಯಾವ ರೀತಿ ಮಾತಾಡ್ತಾರೆ, ಏನ್ ಅನ್ಕೊಂಡಿದ್ದಾರೆ ಅನ್ನೋದನ್ನು ಒಂದು ಪ್ರಸಾರ, ಇದು ಒಂದು ಷಡ್ಯಂತ್ರ. ಅದಲ್ಲದೆ ಬರೇ ಒಂದು ಕೆಲವೇ ದಿನಗಳ ಮುಂಚೆ ಅಲ್ಲಿ ಒಂದು ದೊಡ್ಡ ಒಂದು ಅಪರಾಧಿ ಅಲ್ಲಿ ಯಾರಿರ್ತಾರೆ, ಆ ಸಂಘಟಿತ ಅಪರಾಧಕ್ಕೆ ಕಾರಣರಾಗಿಂತ ಕೆಲವರ ಜೊತೆ ಇವರು ಫೋಟೋ ಲೀಕ್ ಆಗೋದು ಮಾಧ್ಯಮದಲ್ಲಿ. ಆ ಲೀಕ್ ಆದ ಮಾಧ್ಯಮದ ಫೋಟೋ ಆಧಾರದ ಮೇಲೆ ಸರ್ಕಾರದ ಮೇಲೆ ಪ್ರಭಾವ ಬೀರಿ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಸ್ಪೆಂಡ್ ಮಾಡಿ Darshan ಅನ್ನ ಮತ್ತೆ ಅವರ ಟೀಮ್ ಅನ್ನ ಬೇರೆ ಬೇರೆ ಜೈಲುಗಳಿಗೆ ಕಳಿಸೋದು, Darshan ಅನ್ನ ಒಬ್ಬಂಟಿಯಾಗಿ ಮಾಡೋದು, ಇದು ಒಂದು ಷಡ್ಯಂತ್ರದಲ್ಲಿ ಒಂದು ಪಾತ್ರ. ಆದ ನಂತರ ಚಾರ್ಜ್ ಶೀಟ್ ಫೈಲ್ ಆಗುತ್ತೆ. ಆ ಚಾರ್ಜ್ ಶೀಟ್ ಫೈಲ್ ಆಗಿದ ತಕ್ಷಣ ಫೋಟೋಗಳು, ತನಿಖೆಯ ಫೋಟೋಗಳು ಒಂದೊಂದಾಗಿ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಿರೋದು ನೋಡಿದ್ರೆ ಇದರಲ್ಲಿ ಕಾಣದ ಕೈಗಳ ಷಡ್ಯಂತ್ರ ಎತ್ತು ಕಾಣಿಸ್ತಾ ಇದೆ. ಆ ಕಾಣದ ಕೈಗಳು ಯಾವ್ದಿರ್ಬೋದು ಅಂತ ನೋಡಿ, ಈ ತರ ಒಂದು ಪ್ಲಾನ್ ಸ್ಟ್ರಾಟಜಿ, ಈ ತರ ಒಂದು ಅಪರಾಧ ಭಾಗದಲ್ಲಿ ಮಾಡೋದು ಇದರ ಪೊಲೀಸ್ ಇಂದ ಸಾಧ್ಯತೆ ಇಲ್ಲ, ನಿವೃತ್ತಿ ಪೊಲೀಸು ಇಲ್ಲ ಪೊಲೀಸು ಇಲ್ಲ ಅಂದ್ರೆ ರಾಜಕೀಯ ವ್ಯಕ್ತಿಗಳು. ಸೊ ಈ ರೀತಿ ವ್ಯಕ್ತಿಗಳು ಮಾಡಲಿಕ್ಕೆ ಇದು, ಯಾಕಂದ್ರೆ ಈ ರೀತಿಯ ಅಪರಾಧಗಳಲ್ಲಿ ಈ ರೀತಿ ಒಂದು ಪ್ರಸಾರ, ಈ ರೀತಿ ಒಂದು ಪಬ್ಲಿಕ್ ಒಪಿನಿಯನ್ ಆಕ್ಟರ್ ವಿರುದ್ಧವಾಗಿ, ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ Darshan ಟ್ರಯಲ್ ಸ್ಟಾರ್ಟ್ ಆದ್ಮೇಲೆ ಈ ಕಾಣದ ವ್ಯಕ್ತಿಗಳು ಮಾಡಿರ್ತಕ್ಕಂಥ ಷಡ್ಯಂತ್ರ ಇನ್ನ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತೂ ಅದನ್ನ ನಾವು ತಳ್ಳಿ ಹಾಕೋಂಗಿಲ್ಲ. ಸೊ ಇದನ್ನೆಲ್ಲ ನೋಡಿದ್ರೆ ಡೆಫಿನೆಟ್ಲಿ Darshan ತಾನು ಮಾಡಿದ ಷಡ್ಯಂತ್ರಕ್ಕೆ ಆಗಿರ್ತಕ್ಕಂಥ ಬಲಿಪಶು, ಅದು ಎರಡನೇ ಷಡ್ಯಂತ್ರ, ಮತ್ತೆ pavitragowda ಮಾಡಿರ್ತಕ್ಕಂಥ ಮೊದಲನೇ ಷಡ್ಯಂತ್ರ, ಮತ್ತು ಈ ಕಾಣದ ವ್ಯಕ್ತಿಗಳು ಮಾಡಿರ್ತಕ್ಕಂಥ ಮೂರನೇ ಷಡ್ಯಂತ್ರ, ಈ ಎಲ್ಲ ಷಡ್ಯಂತ್ರಗಳು ಸೇರಿ ಈ ಒಂದು Darshan ಕೇಸನ್ನು ಈ ಒಂದು ಏನಂದ್ರೆ ಅಸಾಮಾನ್ಯ ಕೇಸಾಗಿ ಪರಿವರ್ತನೆ ಆಗೋದು ಖಂಡಿತ.